ಮೂಡಲಕಿರಣ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ல <laughs> அத

வா Gesundεια общемதம் வான் வான்து lockdown ಆತನ್ ಮೇಲೆ ಗಿಂಡಕ್ಕೆ ಸೊ ಎಲ್ರಿಗೂ ನಮಸ್ಕಾರ ಇವತ್ತೇನು ನಮ್ಮ ನಮ್ಮಗರ ಗ್ರಾಮಕ್ಕೆ ಇವತ್ತು ನಾವು ಆಗಮಿಸಿದ್ವಿ ಎಲ್ಲ ನಮ್ಮ ನಾಯಕರು ಒಗ್ಗೂಡಿಸಿ ಎತ್ತಿನ ಒಳೆ ಒಂದು ಇದರಲ್ಲಿ ಯೋಜನೆಯಲ್ಲಿ ಇವತ್ತು ಕೊತ್ತಮಂಗ್ಲ ಹಗರ ಬೋರ್ನಹಳ್ಳಿ ನಾಗೇನಹಳ್ಳಿ ಅಂಡ್ ದೊಡ್ಡತಳ್ಳಿ ಗ್ರಾಮಗಳಿಗೆ ಸಿ ಸಿ ರೋಡು ವ್ಯವಸ್ಥೆ ಮಾಡಲಿಕ್ಕೆ ಏನು ಅನುಮೋದನೆ ಮಾಡಿಕೊಟ್ಟು ವರ್ಕ್ ಸ್ಟಾರ್ಟ್ ಆಗ್ತದೆ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತಾಯಿದೆ ಸೊ ಅದಕ್ಕೆ ಪೂಜೆ ಮಾಡಿಕೊಳ್ಳಲಿಕ್ಕೆ ನಮ್ಮ ಎತ್ತಿನ ಒಳ್ಳೆ ಗ್ರೂಪ್ ಒಂದಿಗೆ ಇವತ್ತು ಬಂದು ಪೂಜೆ ಮಾಡಿಕೊಡ್ತಾ ಇದೀವಿ ಅದೇ ರೀತಿ ಎಲೆಕ್ಷನ್ ಆದಾಗಿಂದ ಅಗ್ರ ಗ್ರಾಮಕ್ಕೆ ನಾನು ಬಂದಿರಲಿಲ್ಲ ಸೊ ಇದು ಬರಬೇಕಂತ ಕಾರ್ಯಕ್ರಮ ಇಟ್ಕೊಂಡು ನಾವು ಬಂದಿದ್ದೀವಿ ಅದೇ ರೀತಿ ಏನು ನನ್ನೆಲ್ಲ ಅಗರ ಗ್ರಾಮಸ್ಥರು ನನಗೇನು ಆಶೀರ್ವಾದ ಮಾಡಿದ್ದೀರಿ ಯಥೇಚ್ಛವಾಗಿ ಓಟ್ ಕೊಟ್ಟು ನನಗೆ ಕೊಟ್ಟಿದಿರಿ ಲಾಸ್ಟು ಕಳೆದ ಬಾರಿ ನನ್ನ ಮಾತು ಕೊಟ್ಟಿದ್ದೆ ಏನಂತಂದರೆ ನನ್ನ ಕಡೆಯಿಂದ ಐದು ಲಕ್ಷ ಕೊಟ್ಟು ಮುಂದಿನ ದಿವಸ ಏನಾದರೂ ಗೆಲ್ಸ್ಕೊಟ್ರೆ ಖಂಡಿತವಾಗ್ಲೂ ನಾನು ಸಹಾಯ ಮಾಡ್ತೆ ಅಂತ ಕೂಡ ಹೇಳಿದ್ದೆ ಈಗಾಗಲೇ ಕೂಡ ಒಂದು ಮುಜ್ರಾ ಇಲಾಖೆಯಿಂದ ಒಂದು ಹದಿನೈದು ಲಕ್ಷ ಅನುಮೋದನೆಯನ್ನು ಮಾಡಿಕೊಟ್ಟಿನ ದೇವಸ್ಥಾನಕ್ಕೆ ನೀವು ಯಾರೂ ಕೇಳಿರಲಿಲ್ಲ ಅನುಮೋದನೆ ಮಾಡಿಕೊಟ್ಟಿದ್ದೀನಿ ಸೊ ಅದಾದಮೇಲೆ ಲಾಸ್ಟ್ ಕೂಡ ಒಂದು ಆರು ಲಕ್ಷ ಏಳು ಲಕ್ಷ ಗಂಗಮ್ಮನ ದೇವಸ್ಥಾನ ಕೂಡ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ ಒಟ್ಟು ಬಹುಶಃ ನನಗೆ ಒಂದು ನೋವಿನ ಸಂಗತಿ ಏನಂತಂದರೆ ಪ್ರತಿ ವಿಚಾರದಲ್ಲಿ ಎಲ್ಲ ಗ್ರಾಮಸ್ಥರಿಗೂ ಒಂದು ಹೇಳ್ತಾ ಇರ್ತೀನಿ ದೇವಸ್ಥಾನಕ್ಕೆ ವಿಚಾರಕ್ಕೆ ಬಂದಾಗ ಹಾಲ್ ವಿಚಾರಕ್ಕೆ ಬಂದಾಗ ಸ್ಕೂಲ್ ವಿಚಾರಕ್ಕೆ ಬಂದಾಗ ನೀವು ಶಕ್ನ ಥರ ರಾಜಕಾರಣ ಮಾಡಬೇಡಿ ಅಂತ ಹೇಳ್ತೀನಿ ಇನ್ನೂ ಮಳಕೆ ಒಡಿರತಕ್ಕಂಥ ಬಿಲ್ಗಳೆಲ್ಲ ಸೇರಿಕೊಂಡು ರಾಜಕೀಯ ಸ್ಟಾರ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡೋರು ಊರಲ್ಲೆಲ್ಲ ಇವತ್ತೇನಾಗಿದೆ ಅಂತಂದರೆ ಒಬ್ಬ ಅಧ್ಯಕ್ಷನಾಗಿ ಶಾಸಕರಾಗಿ ನಾನು ಸೈನ್ ಮಾಡಿಕೊಟ್ಟೆ ಬೇಕಂತಲೇ ಅವಮಾನ ಮಾಡಲಿಕ್ಕೆ ರಾಜಕಾರಣ ಮಾಡಲಿಕ್ಕೆ ಕೆಲವು ಕುತಂತ್ರ ಚಿಕ್ಕ ಚಿಕ್ಕ ಇಲಿಗಳೆಲ್ಲ ಉಟ್ಕೊತಾ ಇದ್ದಾವೆ ದಯವಿಟ್ಟು ನೀವುಗಳು ಸ್ವಲ್ಪ ಎಚ್ಚೆತ್ಕೊಂಡು ಮುಂದಿನ ದಿವಸಗಳಲ್ಲಿ ಇದಕ್ಕೆಲ್ಲ ತಾವು ಉತ್ತರ ಕೊಡಬೇಕಾಗುತ್ತೆ ನೀವೆಲ್ಲ ಹೇಳ್ತೀರಿ ಶಾಸಕರು ಬಂದಿಲ್ಲ ಬಂದಿಲ್ಲ ಅಂದ್ಬಿಟ್ಟು ಯಾಕೆ ಬಂದಿಲ್ಲ ಅಂದ್ಬಿಟ್ಟು ಕೇಳಬೇಕಲ್ಲ ನೀವು ಹಾ ನೀವು ಓಟ್ ಹಾಕಿರೋರು ನನ್ಗೆಲ್ಸಿರೋರು ಅನ್ನ ಹಾಕಿರೋರು ಒತ್ತಿರೋರು ಯಾಕೆ ಬಂದಿರೋದು ಕೇಳ್ಬೇಕಾಗುತ್ತೆ ಕೆಲವು ಈಗೀಗ ಬೆಳತಕ್ಕಂಥ ಮಳಕೆಗಳೆಲ್ಲ ಎದ್ದು ಇವತ್ತು ಗಿಡಗಳಾಗ್ತಾ ಇದಾವೆ ಸೊ ಅದರಿಂದ ರಾಜಕಾರಣ ಮಾಡಲಿಕ್ಕೆ ಮಾಡಿ ಒಳ್ಳೆ ಒಳ್ಳೆ ಎಲ್ತಿ ರಾಜಕಾರಣ ಮಾಡೋಣ ಹಾಂ ಕುತ ರಾಜಕಾರಣ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಯಾಕಂತಂದ್ರೆ ಒಬ್ಬ ಪ್ರೋಟೋಕಾಲ್ ಪ್ರಕಾರವಾಗಿ ಒಬ್ಬ ಶಾಸಕನಾಗಿ ಮೊದಲು ಪ್ರಜೆ ನಾನು ಓಕೆ ಈ ತಾಲೂಕಿನ ಸುಪ್ರೀಮು ಅದಲ್ವಾ ಎಲ್ಲಾ ಡಿಪಾರ್ಟ್ಮೆಂಟ್ ನಮ್ಮ ಬರ್ತವೆ ಅದಲ್ವಾ ಸೊ ಅದರಿಂದ ಕೆಲವು ಹುಡುಗರು ದೊಡ್ಡ ದೊಡ್ಡ ಮಟ್ಟಕ್ಕೆ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ನಿಮ್ಗೆ ಒಳ್ಳೇದಾಗ್ಲಿ ಇದೇ ನಿಮ್ಗೆ ಒಳ್ಳೇದು ಹೇಳ್ತೇವೆ ಅಂತಂದರೆ ಖಂಡಿತ ಒಳ್ಳೇದಾಗ್ಲಿ ಸೊ ಅದರಿಂದ ನಾನು ನೆಕ್ಸ್ಟ್ ನೆಕ್ಸ್ಟ್ ವಾರದಲ್ಲಿ ಬರ್ತಾ ಇದ್ದೀನಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ ಈ ಬಲರಾಮೇಗೌಡರು ಎಲ್ಲ ಕಮಿಟಿ ಸೇರಲಿ ಬಂದಾದ್ಮೇಲೆ ಅಲ್ಲೇ ನಿಮ್ಗೆ ಎಲ್ ಒಲೆ ಲೆಟ್ರ್ ಕೊಡ್ತಾರೆ ಹದಿನೈದು ಲಕ್ಷಕ್ಕೆ ಲೆಟರ್ ಕೊಡ್ತೀನಿ ನೀವು ಯಾರು ಕೇಳಿ ಇರಲಿಲ್ಲ ಅದಲ್ವಾ ಈಗಾಗಲಿ ಘಟ್ಟ ದೇವಸ್ಥಾನಕ್ಕಾಗಲಿ ಊರ್ಕೊಂಡ್ಬಿಟ್ಟು ದೇವಸ್ಥಾನಕ್ಕಾಗಲಿ ಒಂದು ಆರು ದೇವಸ್ಥಾನಕ್ಕೆ ಹದಿನೈದು ಹದಿನೈದು ಲಕ್ಷ ಒಂದು ಒಂದೂವರೆ ಕೋಟಿ ರೂಪಾಯಿ ಅಮೌಂಟ್ ಬಿಡುಗಡೆ ಮಾಡ್ಕೊಂಬಿದ್ವಿ ಯಾಕಂದರೆ ನಮಗೆ ಗೊತ್ತು ಇದು ಮೂಲ ಸ್ಥಾನ ಮುಳಬಾಗಲ್ ತಾಲೂಕಲ್ಲಿ ದೇವಸ್ಥಾನಕ್ಕೆ ನಾಡು ಇವತ್ತು ಯಥೇಚ್ಛವಾಗಿ ದೇವಸ್ಥಾನ ನಾಡು ಇವಾಗ ಗರುಡ ದೇವಸ್ಥಾನಕ್ಕೆ ಕುಡುಮಲ ದೇವಸ್ಥಾನಕ್ಕೆ ವಿರೂಪಾಕ್ಷಿ ದೇವಸ್ಥಾನಕ್ಕೆ ಅವಣಿ ದೇವಸ್ಥಾನಕ್ಕೆ ದರ್ಗಾ ದೇವಸ್ಥಾನಕ್ಕೆ ಇದು ದೊಡ್ಡ ಮಟ್ಟಕ್ಕೆ ಅಮೌಂಟ್ ಬಂದಿದೆ ಇವತ್ತು ನಮ್ಮ ಈ ದೇವಸ್ಥಾನಕ್ಕೆ ಕುರುಮಲ ದೇವಸ್ಥಾನಕ್ಕೆ ಸುಮಾರು ತೊಂಬತ್ತೆಂಟು ಲಕ್ಷ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಇಂದು ಆರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಮೌಂಟ್ ಬಂದು ವರ್ಸ್ತಾ ಇದ್ದೀವಿ ಸೊ ನನ್ನ ಇಂದ ಅರವತ್ತು ಲಕ್ಷ ಅಮೌಂಟ್ ಬಂದಿದೆ ವಿರೂಪಾಕ್ಷದಲ್ಲಿ ಅರವತ್ತು ಲಕ್ಷ ಅಮೌಂಟ್ ಬಂದಿದೆ ಆರು ಕೋಟಿ ರೂಪಾಯಿ ಬಂದು ಇದಕ್ಕೆ ಬಂದಿದೆ ಏನಕ್ಕೆ ಬಂದಿದೆ ಅವನಿಗೆ ಬಂದಿದೆ ಇವತ್ತು ನಮ್ಮ ಇಡೀ ಮುಳುಬಾಗಲ ತಾಲೂಕು ಗೊತ್ತಾಗಬೇಕಾದ್ರೆ ಈ ದೇವಸ್ಥಾನಗಳಿಂದ ಗರಡ ದೇವಸ್ಥಾನ ಇರ್ಬೋದು ಗುಣ್ಮನ ದೇವಸ್ಥಾನ ಇರ್ಬೋದು ಯಥೇಚ್ಛವಾಗಿ ಗೊತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದೀವಿ ಅದೇ ಲಗ್ತಾ ನಾನ್ ನೋಡಿದೆ ಎಲ್ಲ ಒಂದು ಕಡೆ ಕೊಟ್ಟಿದ್ದಲ್ಲ ಅಗರಕ್ಕೆ ಅಂದ್ಬಿಟ್ಟು ನಾನು ಬಂದಾಗೆಲ್ಲ ಕಂಪ್ಲೀಟ್ ಆಗ್ತಾಯಿಲ್ಲ ನೀವು ಯಾರು ಕೇಳಿಲ್ಲ ಆದರೂ ಕೂಡ ಅಮೌಂಟ್ ಅನುಮೋದನೆ ಮಾಡಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ವಿ ಸನ್ಮಾನ್ಯ ರಾಮಲಿಂಗಾರೆಡ್ಡು ಲೆಟರ್ ಎಲ್ಲ ಮಾಡಿ ಎಲ್ ಸಿ ಕೊಟ್ಟಿದ್ದಾರೆ ನೀವೆಲ್ಲ ಸೇರಿ ಎಲ್ಲ ಕಮಿಟಿ ಎಲ್ಲ ಸೇರಿ ಒಂದ್ ದಿವಸ ಬರ್ತೀನಿ ನೆಕ್ಸ್ಟ್ ವೀಕಲ್ಲಿ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಆಗ್ಬೋದಾ ಅಗರ ಬಂದು ಅಗರ ಬಂದು ನನ್ನ ಮೊದಲು ಬೂತು ಈ ಜನ ಎಲ್ಲ ಅಂತ ನಾನು ಅನ್ಕಂತೀನಿ ದಯವಿಟ್ಟು ಮಳಕೆಗಳೆಲ್ಲ ರಾಜಕಾರಣ ಮಾಡ್ಬೇಕು ಎಲ್ತಿ ರಾಜಕಾರಣ ಮಾಡಿ ಅದಲ್ವಾ ನಾನು ಇನ್ನೂ ರಾಜಕಾರಣ ಸ್ಟಾರ್ಟ್ ಮಾಡಿಲ್ಲ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ ರಾಜಕಾರಣ ರಾಜಕಾರಣ ಸ್ಟಾರ್ಟ್ ಮಾಡಿದ ಖಂಡಿತವಾಗ್ಲೂ ಇದಾಗ್ತದೆ ಆಯ್ತಲ್ವಾ ಎಲ್ಲರನ್ನು ಎಲ್ಲಾ ಜಾತಿಯವ್ರನ್ನೂ ಸರ್ವ ಶಾಂತಿ ತೋಟ ಎಲ್ಲರೂ ಒಗ್ಗೂಡ್ಸ್ಕೊಂಡು ಹೋಗಕ್ಕೆ ನಾವು ಟ್ರೈ ಮಾಡೋಣ ಅದಲ್ವಾ ನಾವು ಫಸ್ಟ್ ಆದ್ಯತೆ ಕೊಡೋಣ ಅದಲ್ಲ ಇಲ್ಲಾಂದ್ರೆ ಅವ್ರು ರಾಜಕಾರಣ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ನೋ ಪ್ರಾಬ್ಲಮ್ ಆಯ್ತಲ್ಲ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಎಲ್ಲ ಸಿ ಸಿ ರೋಡ್ಗಳು ಐಮಾಸ್ ರೋಡ್ಗಳು ಮತ್ತೆ ವಾಲ್ಮೀಕಿ ಒಂದು ಭವನ ಈಗಾಗ್ಲೇ ಹೇಳಿ ನಮ್ಮ ಗೌಡ್ರು ಹೇಳಿದ್ದಾರೆ ರಮ್ಮೇಗೌಡ್ರು ವಾಲ್ಮೀಕಿ ಜನಗ ಜಾಸ್ತಿ ಇದ್ದಾರೆ ಅಂದ್ಬಿಟ್ಟು ಇದಕ್ಕೊಂದು ಹದಿನೇಳು ಲಕ್ಷ ರೂಪಾಯಿ ವಾಲ್ಮೀಕಿಗೆ ಭವನ ಕಟ್ಟಲಿಕ್ಕೆ ಕೂಡ ಒಂದು ವ್ಯವಸ್ಥೆ ಮಾಡ್ಕೊಡ್ತೀನಿ ನನಗೆ ಗೊತ್ತಾಗಲಿಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ ಇಲ್ಲ ಅದು ಅದಾಕ್ತೇನೆ ಅದಕ್ಕೆ एक एंड टुकड़े वन टाइम शेयर